ಆಯೋಗ ಏನು ಸರ್ಕಾರಕ್ಕೆ ವರದಿ ನೀಡಿ ಸಲ್ಲಿಸಿದೋ ಅದು ಅವೈಜ್ಞಾನಿಕವಾಗೈತೆ. ಅದನ್ನು ಸದನದೊಳಗಡೆ ಆಗಲಿ ಇಲ್ಲಾಂದರೆ ಉಪಸಮಿತಿ ಒಳಗಡೆ ಚರ್ಚೆ ಮಾಡಬೇಕು ಅಂತಂದ್ಬಿಟ್ಟು ಜಿಲ್ಲೆಯ ಬಲಗೈ ಒಕ್ಕೂಟಗಳ ಸಮಿತಿಯಿಂದ ನಾವು ಭಾನುಪ್ರಕಾಶ್ ಆದ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಉಪಸಮಿತಿಗಾಗಿ ಇದು ಪರಿಷ್ಕರಣೆನಾದರೂ ಆಗಲಿ ಅಥವಾ ಇದನ್ನು ಮತ್ತೆ ನಾವು ಸೆನ್ಸಸ್ ಮಾಡಿ ಅಂತ ಮಾತ್ರ ನಾವು ಒತ್ತಾಯ ಮಾಡಿದ್ದೀವಿ. ಇದು ಉಪಸಮಿತಿ ಒಳಗಡೆ ತೀರ್ಮಾನ ಆದರೆ ಎಲ್ಲರಿಗೂ ಒಳ್ಳೆಯದು. ನಾವು ಸಹ ಆಯೋಗದ ವರದಿಯನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. ಆದರೆ ಅದರೊಳಗಡೆ ಕೆಲವೊಂದು ಲೋಪಗಳಾಗೈತೆ. ನಮ್ಮ ಜನಾಂಗದ ಏನು ಸುಮಾರು 33 ಲಕ್ಷ ಜನಸಂಖ್ಯೆನ ಹೊರಗೆ ಇಟ್ಟಿದ್ದಾರೆ. ಅದನ್ನು ನಾವು ಸಿ ವರ್ಗದೊಳಗಡೆ ಇರೋ ಅಂಥ ಛಲವಾದಿ ಗುಂಪಿಗೆ ಸೇರಿಸಬೇಕು ಅಂತ ಸಹ ನಾವು ಆಗ್ರಹಿಸ್ತಾ ಇದ್ದೀವಿ. ಅದು ಅಂಕಿಅಂಶಗಳೊಳಗಡೆ ನಮ್ಮ ಎ ಗುಂಪಿನೊಳಗಡೆ ಸುಮಾರು 14 ಜಾತಿಗಳನ್ನು, ವಲಯ ಸಂಬಂಧಿತ ಜಾತಿಗಳನ್ನು ಆ ಎ ಗುಂಪೊಳಗಡೆ ಇಟ್ಟಿದ್ದಾರೆ. ಬಿ ಗುಂಪು ಮಾದಿಗ ಸಂಬಂಧಿತ ಜಾತಿ ಒಳಗಡೆ 3 ಜಾತಿಗಳನ್ನಿಟ್ಟು 1,71,181 ಜನಗಳನ್ನು ಬಿ ಗುಂಪಿಗೆ ಸೇರಿಸಿದ್ದಾರೆ. ಅದು ಸಿ ಗುಂಪಿಗೆ ಬರಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಸಿ ಗುಂಪು ಛಲವಾದಿಗಳ ಗುಂಪಿನೊಳಗಡೆ ಇರೋಂಥ 3 ಜಾತಿಯಿಂದ 6,188 ಜನಸಂಖ್ಯೆಯನ್ನು ಹೊರಗೆ ತಗೊಂಡೋಗ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೆ ಈ ಗುಂಪಿನೊಳಗಡೆ ಇರೋ ಅಂಥ AKADAA ಏನಿದೆ ಅದು ಬಹುತೇಕ ಛಲವಾದಿ ಸಮುದಾಯಕ್ಕೆ ಸೇರಿಸಿದ್ರೆ 1,38,000, 1,38,00,000 ಆಗುತ್ತೆ. ಈಗಿರೋ ಅಂಥ ನಮ್ಮ ಛಲವಾದಿಗಳ ಜನಸಂಖ್ಯೆ 30 ಲಕ್ಷ. ನಮಗೆ ಈ ಎಲ್ಲ ಸೆನ್ಸಸ್ಸಿಂದ ನಮಗೆ ಆಗಬೇಕಾಗಿರೋ ಅಂಥ ಜನಸಂಖ್ಯೆ 50 ಲಕ್ಷಕ್ಕೂ ಹೆಚ್ಚು ಜನ ನಾವು ಈ ರಾಜ್ಯದೊಳಗಡೆ ಛಲವಾದಿ ಸಮುದಾಯ ಐತೆ. ಆದರೆ ಈ ಸೆನ್ಸಸ್ ರಿಪೋರ್ಟಿಂದ ನಮಗೆ 38 ಲಕ್ಷಗಳ ಅಂಕಿಅಂಶ ನಮಗೆ ಕಂಡು ಬರ್ತಾ ಇದೆ. ಆದರೆ ಈ ರಾಜ್ಯದೊಳಗಡೆ ನಾವು ಛಲವಾದಿ ಜನಾಂಗ ಇರೋ ಅಂಥ ಸಂಖ್ಯೆಗಳು 50 ಲಕ್ಷಕ್ಕಿಂತ ಅಧಿಕವಾಗೈತೆ ಅಂತ ನಾನು ನಿಮ್ಗೆ ಹೇಳಕ್ಕೆ.
ಏನಿದೆ ಆ ವರದಿಯನ್ನ ನಾವು ಈಗಾಗಲೇ ಒಪ್ಪಿದೀವಿ ಅಂತ ಹೇಳ್ತಾ ಇದ್ದಾರೆ ಸರ್ಕಾರದವರು. ಆಯ್ತು, ಒಪ್ಕೊಂಡಿರೋದು ನಮ್ಮ ಅಭ್ಯಂತರ ಇಲ್ಲ. ಆ ವರದಿ ಒಳಗಡೆ ನಮ್ಮ ಸಮುದಾಯಕ್ಕೆ ಸೇರ್ಬೇಕಾದಂತ ಏನು ಛಲವಾದಿ ಸಮುದಾಯಕ್ಕೆ ಸಂಬಂಧಿಸಿದಂತ ವಲಯ ಸಮುದಾಯಕ್ಕೆ ಸಂಬಂಧಿಸಿದಂತ ಜನಾಂಗ ಇದೆ, ಯಾವ ಜಾತಿಗಳ ಗುಂಪಿದೆ, ಅದನ್ನ ಎ ಪ್ರವರ್ಗ ಎನಲ್ಲಿ ಒಟ್ಟು 14 ಜಾತಿಗಳನ್ನ ಸೇರಿಸಿದ್ದಾರೆ. ಆ 14 ಜಾತಿಗಳಿಂದ ಒಟ್ಟು 1,40,323 ಜನಸಂಖ್ಯೆ. ಏನು ನೀವು ಸಿ ವರ್ಗದಲ್ಲಿ ಏನು ಛಲವಾದಿಗೆ ಸೇರಿಸ್ತಾ ಇದ್ದೀರಾ ಅಥವಾ ವಲಯ ಸಮುದಾಯಕ್ಕೆ ಸೇರ್ತಾ ಇದ್ದೀರಾ, ಅವ್ರಿಗೆ ಸೇರ್ಬೇಕು. ಅದನ್ನ ನೀವು ಏನಲ್ಲಿ ಅರ್ಧಿ ಹಂಚಿದ್ದೀರಾ. ನೆಕ್ಸ್ಟ್ ಬಿ ಪ್ರವರ್ಗದಲ್ಲಿ 3 ಜಾತಿಗಳು, ಆ 3 ಜಾತಿಗಳಿಂದ ಒಟ್ಟು 1,71,000 181 ಜನಸಂಖ್ಯೆ ಇದೆ. ಆ ಜನಸಂಖ್ಯೆನೂ ಕೂಡ C1 ಪ್ರವರ್ಗಕ್ಕೆ, ಅಂದ್ರೆ ವಲಯ ಸಂಬಂಧಿತ ಜಾತಿಗೆ ಸೇರ್ಬೇಕು. ಮತ್ತೆ ವಲಯ ಸಂಬಂಧಿತ ಜಾತಿ ಒಳಗಡೆ 6,168 ಜನನ ಬೇರೆ ಸಮುದಾಯದಲ್ಲಿ ಸೇರಿಸಿದ್ದೀರಾ, ಅವ್ರನ್ನ ಹೊರಗಡೆ ನೀವು ಬೇರೆ ಯಾವ ಗುಂಪಿಗೆ ಸೇರಿದ್ರೆ ಅದಕ್ಕೆ ಹಾಕ್ಬೇಕು. ಇದಕ್ಕೆಲ್ಲ ಮಾನದಂಡ ಯಾವುದು ಅಂತಂದ್ರೆ ಕುಲಶಾಸ್ತ್ರೀಯ ಅಧ್ಯಯನದ ವರದಿ ಅಷ್ಟೇ ಮುಖ್ಯ, ಬೇರೆ ಇನ್ಯಾರು ಸೇರ್ಸಕ್ ಬರೋದಿಲ್ಲ. ಅದು ಒಂದು. ಈಗ ನಮ್ಗೆ
ಒಳ ಮೀಸಲಾತಿ ಬಗ್ಗೆ ನಾವು ಒಳ ಮೀಸಲಾತಿ ಪರವಾಗಿದ್ದೀವಿ. ನಮ್ದೇನಪ್ಪ ಅಂತಂದ್ರೆ ಆಗಿರ್ತಕ್ಕಂತಹ ವ್ಯತ್ಯಾಸಗಳು, ಆಗಿರ್ತಕ್ಕಂಥ A group, B group, C ಆಗಿರ್ತಕ್ಕಂಥದನ್ನ ತೆಗೆದು ಕೆಲವು ನಮ್ಮ ಈ ಸಿ ಗ್ರೂಪಿಗೆ ಸೇರಿಸ್ಕೊಂಡ್ರೆ ಈ ಸಮಾಜದ ಪಾಪ್ಯುಲೇಷನ್ ಒಟ್ಟು 37,88,000 ಆಗುತ್ತೆ. ಅದಕ್ಕೋಸ್ಕರ ಸರಿಪಡಿಸಿ ನಮಗೆ ಮುಂದಿನ ದಿನಗಳಲ್ಲಿ ಸ್ವತಂತ್ರ ಎಲ್ಲರಿಗೂ ಬಲಗೈ ಇರ್ಬೋದು, ಎಡಗೈ ಸಮಾಜ ಯಾವುದೇ ಆಗಲಿ, ಅವು ಬ್ರದರ್ಲಿ ಅಣ್ಣತಮ್ಮಂದಿರ ರೀತಿಯಲ್ಲಿ ಬಾಳ್ಕೊಂಡು ಹೋಗೋಕ್ಕೆ ಒಂದು ಅವಕಾಶ ಸರ್ಕಾರ ಕಲ್ಪಿಸ್ಕೊಡ್ಬೇಕು ಅಂತ ನಾನು ಸರ್ಕಾರನ ಒತ್ತಾಯಪೂರ್ವಕವಾಗಿ ಮನವಿ ಮಾಡ್ತಾ ಇದ್ದೀವಿ. ಇದನ್ನ ಇದೇ ಫೈನಲ್ ಅಲ್ಲ, ಅಲ್ಟಿಮೇಟ್ ಆಗಿ ಅದಕ್ಕೇನೋ ಎಫೆಕ್ಟಿವ್ ಬಂದ್ರೆ ನಮ್ದೊಂದೇ ಈ ಗ್ರೂಪ್ ಒಂದೇ ಅಲ್ಲ, ಅನೇಕ ಗ್ರೂಪ್ಗಳು ನ್ಯಾಯಾಲಯದಲ್ಲಿ ಅದನ್ನ ಕ್ವಶನ್ ಮಾಡಕ್ಕೆ ಅಧಿಕಾರ ಇದೆಯೇ ಅಂತ ಸುಪ್ರೀಂ ಕೋರ್ಟ್ ಆದೇಶದಲ್ಲೇ ಇದೆ. ಅಲ್ಲಿಗೆ ಹೋಗೋದಕ್ಕಿಂತ ಮುಂಚಿತವಾಗಿ ಇದನ್ನ ಇಲ್ಲೇ ಸರಿಪಡಿಸ್ಕೊಂಡ್ರೆ ಎಲ್ಲರಿಗೂ, ಎಲ್ಲ SC ಮತ್ತು SC ಜನಗಳಿಗೆ ಎಲ್ಲರಿಗೂ ಸಹ ಅನುಕೂಲ ಆಗತ್ತೆ ಅಂತೇಳಿ ಒಂದೆರಡು ಈ ಬಗ್ಗೆ. ನನ್ನ ಹೆಸರು ಶ್ರೀನಿವಾಸ್ ಅಂತ. ಶ್ರೀನಿವಾಸ್ ಆರೋಗ್ಯ ಇಲಾಖೆ ನಿವೃತ್ತ ಅಧಿಕಾರಿಯಾಗಿ ಇದ್ದೀನಿ.
ಸರ್ಕಾರಕ್ಕೆ ರಿಪೋರ್ಟ್ ಕೊಟ್ಟಿದ್ದಾರೆ. ಅದು ಸಂಪೂರ್ಣವಾಗಿ ಅವೈಜ್ಞಾನಿಕ. ಬಲಗೈ ಸಮುದಾಯಕ್ಕೆ ತೀವ್ರವಾದಂಥ ಪೆಟ್ಟು ಬಿದ್ದಿದೆ. ಅದನ್ನು ಸರಿಪಡಿಸಬೇಕು, ಪರಿಷ್ಕರಿಸಬೇಕು, ಉಪಸಮಿತಿ ಮುಖಾಂತರ ಸರಿಪಡಿಸಿ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾನು ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಎಲ್ಲರಿಗೂ, ಸಮುದಾಯದ ಎಲ್ಲರಿಗೂ ಒತ್ತಿಸಿ ನನ್ನ ಮನವಿ ಮತ್ತು ಇದನ್ನು ಮನವಿಯನ್ನು ನಾನು ನನ್ನ ಮುಕ್ತಾಯ ಮಾಡ್ತೀನಿ. ಡಾಕ್ಟರ್ ಪಿ ಚಂದ್ರಪ್ಪ ಅಂತ, ಛಲವಾದಿ ಮಹಾಸಭಾ ಅಧ್ಯಕ್ಷ, ನಿವೃತ್ತ ಆಯುಕ್ತರು.